ಏಷ್ಯಾದ ದೇಶಗಳು ಕಡಿಮೆ ಇಂಗಾಲದ ಭವಿಷ್ಯವನ್ನು ಖಚಿತಪಡಿಸಿಕೊಳ್ಳಲು ಸಾಮೂಹಿಕ ಪ್ರಯತ್ನ ಅಗತ್ಯ ಎಂದು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಡಾ ಜಿತೇಂದ್ರ ಸಿಂಗ್ ಹೇಳಿದ್ದಾರೆ. ದೆಹಲಿಯಲ್ಲಿ ನಡೆದ ಏಷ್ಯನ್ ಭೌಗೋಳಿಕ ಸಮ್ಮೇಳನದಲ್ಲಿ ಅವರು ಆರ್ಥಿಕ ಪ್ರಗತಿಯನ್ನು ಪರಿಸರ ಸುಸ್ಥಿರತೆಯೊಂದಿಗೆ ಜೋಡಿಸುವಲ್ಲಿ ಮತ್ತು ಪ್ರಕೃತಿಯೊಂದಿಗೆ ಸಾಮರಸ್ಯದ ಜೀವನ ಶೈಲಿಯನ್ನು ಪ್ರೋತ್ಸಾಹಿಸುವಲ್ಲಿ ಭಾರತ ಜಾಗತಿಕವಾಗಿ ಮುಂಚೂಣಿಯಲ್ಲಿದೆ ಎಂದು ಹೇಳಿದರು. ಹಿಮಾಲಯದ ಹಿಮನದಿ ಕರಗುವಿಕೆಯಿಂದ ಕರಾವಳಿ ಪ್ರವಾಹ ಮತ್ತು ನಗರ ಉಷ್ಣ ದ್ವೀಪಗಳವರೆಗೆ ತೀವ್ರ ಹವಾಮಾನ ಅಪಾಯಗಳಿವೆ ಒಳಗಾಗುವ ಏಳ್ನೂರ ಐವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಜನರಿಗೆ ದಕ್ಷಿಣ ಏಷ್ಯಾ ನೆಲೆಯಾಗಿದೆ. ಎರಡು ಸಾವಿರದ ಐವತ್ತರ ವೇಳೆಗೆ ದೆಹಲಿ, ಢಾಕಾ, ಬ್ಯಾಂಕಾಕ್ ಮತ್ತು ಮನಿಲಾಗಳು ಹವಾಮಾನ ವೈಪರೀತ್ಯಕ್ಕೆ ಹೆಚ್ಚು ಒಳಗಾಗುವ ನಗರಗಳಾಗಿವೆ. ಯೋಜಿತವಲ್ಲದ ವಿಸ್ತರಣೆ, ಪ್ರವಾಹ ಪ್ರದೇಶಗಳ ಮೇಲಿನ ಅತಿಕ್ರಮಣ, ಅಂತರ್ಜಲ ನಿಕ್ಷೇಪಗಳ ಸವಕಳಿ ಮತ್ತು ಹೆಚ್ಚುತ್ತಿರುವ ಮಾಲಿನ್ಯ ಮಟ್ಟಗಳಿಂದ ನಗರೀಕರಣವು ಪ್ರಮುಖ ಸವಾಲಾಗಿದೆ ಎಂದರು.